ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ಆ, ಈಗಷ್ಟೇ ಆಪಲ್ ಕಟ್ ಅನ್ನುವಂಥ ಒಂದು thriller, suspense thriller T trailer ನೋಡಿದೆ. ಭಾಳ ಚೆನ್ನಾಗಿ ಬಂದಿದೆ. ತುಂಬ ಖುಷಿ ಆಗ್ತಿದೆ. ಅಂದರೆ ಈ ಯಂಗ್ ಟೀಮ್ ಯಾವುದೋ ಒಂದು ಲವ್ ಸ್ಟೋರಿ, ಯಾವುದೋ ಒಂದು ಫ್ಯಾಮಿಲಿ ಡ್ರಾಮಾ ಅಂತ ಅಲ್ಲದೆ ಈ ಥರದ್ದು ಒಂದು ಯುನೀಕ್ ಕಾನ್ಸೆಪ್ಟ್ನ ಎತ್ಕೊಂಡು, ಅಂದರೆ ಅಲ್ಲಿ ಒಂದಷ್ಟು ಫುಟೇಜಸ್ಗಳು ನೋಡ್ತಾ ರಿಯಲ್ ಡೆಡ್ ಬಾಡಿ ಜೊತೆ ಶೂಟ್ ಮಾಡಿದ್ದಾರೆ ಅಂತ ಕೇಳ್ಬಿಟ್ಟು ನನಗೆ ಇನ್ನೂ ಕು- ಇನ್ನೂ ಇದಾಯಿತು. ಅಂದರೆ ಎಷ್ಟು ಡೇರಿಂಗ್ ಆಗಿ ಆ ಥರದ್ದು ಆ್ಯಕ್ಟ್ ಮಾಡೋದಕ್ಕೂ ಕೂಡ ಅದು ಆ, ಅಷ್ಟೇ ಒಂದು ಇದಿರುತ್ತೆ. ನೈಸ್, ಒಂದೇನೋ ಬೇರೆ ಡಿಫ್ರೆಂಟ್ ವಿಷಯ ಇದೆ ಅಂತ ಅನಿಸುತ್ತೆ. ಸೊ ಇಡೀ ತಂಡಕ್ಕೆ ಶುಭಾಶಯಗಳನ್ನು ತಿಳಿಸ್ತಾ, ಆ್ಯಕ್ಟರ್ ಸೂರ್ಯ ಅವರಿಗೆ ಮತ್ತು ಹೊಸ ಡೈರೆಕ್ಟರ್ ಸಿದ್ದು ಗೌಡ ಅವರಿಗೆ ಆ, ಶುಭಾಶಯಗಳು ತಿಳಿಸ್ತಾ, ನಮ್ಮ ರಾಜ್ ಕಿಶೋರ್ ಅವ್ರ ಮಗಳು ಅಂತ ಕೇಳಿದ್ದು ಭಾಳ ಖುಷಿ ಆಯಿತು. ಸೊ ಈ ಥರದ ಪ್ರಯತ್ನ ಮಾಡಲಿ, ಈ ಪ್ರಯತ್ನನ ಕನ್ನಡಿಗರೆಲ್ಲರೂ ಕೈ ಹಿಡಿಬೇಕು ಅಂತ ಕೇಳ್ಕೊತೀನಿ. ಮಾರ್ಚ್ ಏಳನೇ ತಾರೀಕು ರಾಜ್ಯದಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ಇಂಥ ಸಿನಿಮಾಗಳನ್ನ ನೋಡಿ ಬೆಳೆಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.